ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಮೆಕ್ಸಿಕೋದ ಮಿರ್ತಾ ಸ್ಯಾಂಡೋವಲ್, ಈಗ ಅಮೆರಿಕದಲ್ಲಿ ವಾಸಿಸುತ್ತಿದ್ದೇನೆ. ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿ, ನಾನು ನಿಮ್ಮೊಂದಿಗೆ ಏನನ್ನು ಹಂಚಿಕೊಳ್ಳಲು ಬಯಸುತ್ತೇನೆಂದರೆ, ಅನೇಕ ವರ್ಷಗಳ ಆಧ್ಯಾತ್ಮಿಕ ಹುಡುಕಾಟದ ನಂತರ ಎರಡು ಸಾವಿರದ ಹತ್ತರಲ್ಲಿ ಭಗವದ್ ಧರ್ಮವನ್ನು ಸೇರಿಕೊಂಡೆ. ಅಂದಿನಿಂದ ನಿಷ್ಠಾವಂತ ಭಕ್ತಳಾಗಿದ್ದೇನೆ. ಅಂದಿನಿಂದ ನನ್ನ ಜೀವನವು ಪವಾಡಗಳಿಂದ ತುಂಬಿದೆ. ಪ್ರಾರ್ಥನೆಗಳು ಉತ್ತರಿಸಲ್ಪಡುತ್ತಿವೆ. ಅದೆಲ್ಲದಕ್ಕೂ ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ನಾನು ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ನೀವು ನನ್ನನ್ನು ನಿಮ್ಮ ಮಗುವಿನಂತೆ ನೋಡಿಕೊಳ್ಳುತ್ತಿದ್ದೀರಿ. ನನ್ನ ಎಲ್ಲ ಅಗತ್ಯಗಳನ್ನು ಪೂರೈಸುತ್ತಿದ್ದೀರಿ. ನಿಮಗೆ ಬಹಳ ಧನ್ಯವಾದಗಳು. ಕಳೆದ ಮೂರು ವರ್ಷಗಳಿಂದ ಎಂಬತ್ತೊಂದು ಸಾವಿರ ದೀಕ್ಷಾ ಯಜ್ಞದಲ್ಲಿ ಭಾಗವಹಿಸುತ್ತಿದ್ದೇನೆ. ಪ್ರತಿ ತಿಂಗಳು ನಿಮ್ಮ ಉಪಸ್ಥಿತಿಯಲ್ಲಿರುವುದಕ್ಕೆ ಅಪಾರ ಕೃತಜ್ಞತಾ ಭಾವ ನನ್ನಲ್ಲಿದೆ. ಇದೊಂದು ದೊಡ್ಡ ಉಡುಗೊರೆಯಾಗಿದೆ. ಕಳೆದ ಕೆಲವು ತಿಂಗಳುಗಳಲ್ಲಿ ಶ್ರೀ ಪರಂಜ್ಯೋತಿ ಕಲ್ಕಿ ನಿಮ್ಮಿಂದ ಮಾಡಲ್ಪಟ್ಟ ನನ್ನಲ್ಲಿನ ಬದಲಾವಣೆಯನ್ನು ಗಮನಿಸಿದ್ದೇನೆ. ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ಅಥವಾ ಪದಗಳಲ್ಲಿ ವ್ಯಕ್ತಪಡಿಸಲು ಕಷ್ಟವಾಗಿದೆ. ಆದರೆ ನಾನು ಅದನ್ನು ನನ್ನೊಳಗೇ ಅನುಭವಿಸುತ್ತೇನೆ. ನನ್ನ ಪರಿವರ್ತನೆಯ ಒಂದು ಉದಾಹರಣೆಯೆಂದರೆ, ಮೊದಲು ನಾನು ಕೆಲಸದಲ್ಲಿದ್ದಾಗ ಯಾವಾಗಲೂ ಅಸಮಾಧಾನದಿಂದ ಇರುತ್ತಿದ್ದೆ, ತುಂಬ ಅಸಂತೋಷದಿಂದಿದ್ದೆ, ನನ್ನ ಸಹೋದ್ಯೋಗಿಗಳೊಂದಿಗೆ ವಾದಿಸುತ್ತಿದ್ದೆ. ಆದರೆ ಕಳೆದ ಕೆಲವು ತಿಂಗಳುಗಳಲ್ಲಿ ಯಾವುದೇ ವಿವಾದಗಳು ಅಥವಾ ಸಮಸ್ಯೆಗಳಿದ್ದರೆ ನಾನು ನಗು ನಗುತ್ತಾ ನನ್ನ ದಿನವನ್ನು ಮುಂದುವರಿಸುತ್ತೇನೆ. ನನ್ನ ದೇವರಾದ ನೀವು ಸಮಸ್ಯೆಗಳನ್ನು ನೋಡಿಕೊಳ್ಳುತ್ತೀರಿ ಮತ್ತು ಪರಿಪೂರ್ಣತೆಯಿಂದ ಸರಿಪಡಿಸುತ್ತೀರಿ ಎಂದು ನನಗೆ ತಿಳಿದಿದೆ. ಈ ಕಾರಣದಿಂದಾಗಿ ನನ್ನ ಕೆಲಸವು ಶ್ರಮರಹಿತವಾಗಿ ಮತ್ತು ಸ್ವಯಂಚಾಲಿತವಾಗಿದೆ. ನೀವು ಬದಲಾವಣೆಯ ನಂತರ ನನ್ನ ದೈನಂದಿನ ಜೀವನದಿಂದ ಕತೆಗಳು ಮಾಯವಾಗುವಂತಹ ಉಡುಗೊರೆಯನ್ನು ನೀಡಿದ್ದೀರಿ. ಹಿಂದೆ ಮನಸ್ಸು ನನಗೆ ದುಃಖ ಮತ್ತು ಸಂಪರ್ಕ ಕಡಿತಗೊಳಿಸುವಂತಹ ಕತೆಗಳನ್ನು ಸೃಷ್ಟಿಸಿರುತ್ತಿತ್ತು. ಈಗ ಕತೆಗಳಿಲ್ಲ. ಕತೆಗಳನ್ನು ರಚಿಸದ ಮನಸ್ಸಿನಿಂದ ನಾನು ಮಾತನಾಡುವುದು ಕಡಿಮೆಯಾಗಿದೆ ಎಂದು ಅನಿಸುತ್ತದೆ. ಕೇವಲ ನಿಶ್ಶಬ್ದತೆ ಮತ್ತು ಸಂತೋಷವಿದೆ. ನನ್ನ ಜೀವನವು ಶ್ರೀ ಪರಂಜ್ಯೋತಿ ಕಲ್ಕಿಯವರ ದೈವಿಕ ಶಕ್ತಿಯಿಂದ ನಡೆಸಲ್ಪಟ್ಟಿದೆ. ನಾನು ಪ್ರಯಾಣವನ್ನು ಆನಂದಿಸುತ್ತಿರುವ ಪ್ರಯಾಣಿಕರ ಸೀಟಿನಲ್ಲಿದ್ದೇನೆ. ಇದರಿಂದಾಗಿ ನಾನು ತುಂಬ ಕೃತಜ್ಞತೆಯನ್ನು ಅನುಭವಿಸುತ್ತಿದ್ದೇನೆ. ನಾನು ನನ್ನ ಜೀವನಕ್ಕೆ ಸಾಕ್ಷಿಯಾಗಿದ್ದೇನೆ.
ನಾನು ಗಮನಿಸಿದಂತೆ ನಿಮ್ಮ ದೈವಿಕ ಹಸ್ತದಿಂದ ನನ್ನ ಜೀವನದಲ್ಲಿ ಅನೇಕ ಪರಿವರ್ತನೆಗಳು ನಡೆದಿವೆ. ಇತರರನ್ನು ಅವರಿರುವಂತೆಯೇ ಸ್ವೀಕರಿಸಲು ಪ್ರಾರಂಭಿಸಿದ್ದೇನೆ. ವಿಶೇಷವಾಗಿ ನನ್ನ ಸ್ವಂತ ಕುಟುಂಬದೊಂದಿಗೆ ನಾನು ಅವರನ್ನು ನಿರ್ಣಯಿಸದೆ ಮತ್ತು ಅವರನ್ನು ಬದಲಾಯಿಸಲು ಬಯಸದೆ ಸ್ವೀಕರಿಸುತ್ತೇನೆ. ಅವರು ಯಾರೆಂದು ತಿಳಿದು ಸಂತೋಷಪಡುತ್ತೇನೆ. ನಾನು ನನ್ನ ಅಂತರ್ಯಾಮಿಯ ಜೊತೆ ಮಾತನಾಡುವಾಗ ಪ್ರತಿದಿನ ನನ್ನ ಹೃದಯವು ವೇಗವಾಗಿ ಮತ್ತು ಸಂತೋಷದಿಂದ ಬಡಿದುಕೊಳ್ಳುತ್ತದೆ. ಸಂಪರ್ಕ ಮತ್ತು ಪ್ರತಿಕ್ರಿಯೆಯು ತುಂಬ ದೈವಿಕವಾದದ್ದು. ಅದು ನನ್ನ ಹೃದಯವನ್ನು ತುಂಬ ಪ್ರೀತಿ ಮತ್ತು ಕೃತಜ್ಞತೆಯಿಂದ ತುಂಬಿಸುತ್ತದೆ. ನನ್ನ ಸಂಪರ್ಕವು ಬಲಗೊಳ್ಳುತ್ತಿದೆ ಎಂದು ನಾನು ಅಂತಿಮವಾಗಿ ಭಾವಿಸುತ್ತೇನೆ. ಮನೆಯಲ್ಲಿರುವಾಗ ಮತ್ತು ನಾನೊಬ್ಬಳೇ ಇರುವಾಗ ನಾನು ವಿಭಿನ್ನ ವ್ಯಕ್ತಿಯಾಗಿ ಅರಳುತ್ತೇನೆ. ಸಂತೋಷದಿಂದ ನೃತ್ಯ ಮಾಡುತ್ತೇನೆ. ಮೂರ್ಖಳಂತೆಯೂ ವರ್ತಿಸುತ್ತೇನೆ. ನಾನು ಅನುಭವಿಸುತ್ತಿರುವ ಭಾವನೆಗಳೊಂದಿಗೆ ನಾನು ಪ್ರವಹಿಸುತ್ತಿದ್ದೇನೆ ಮತ್ತು ಆನಂದಿಸುತ್ತಿದ್ದೇನೆ. ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿ, ನಿಮಗೆ ಅಪಾರ ಧನ್ಯವಾದಗಳು, ಏಕೆಂದರೆ ನಾನು ಈಗ ಆಂತರಿಕ ಶಾಂತಿಯನ್ನು ಹೊಂದಿದ್ದೇನೆ. ವಾದಗಳಿಲ್ಲ, ಹೋಲಿಸುವಿಕೆಯಲ್ಲಿ ಮತ್ತು ಮುಖ್ಯವಾಗಿ ಭಯವಿಲ್ಲ. ನನ್ನ ಪ್ರಾರ್ಥನೆಗಳು ನಿಮ್ಮಿಂದ ಉತ್ತರಿಸಲ್ಪಟ್ಟಿದೆ. ನಿಮ್ಮ ಕೈಯಲ್ಲಿ ಸಮಸ್ಯೆಗಳನ್ನು ಪರಿಹರಿಸಲಾಗಿದೆ. ನೀವು ಎಲ್ಲವನ್ನೂ ನೋಡಿಕೊಳ್ಳುತ್ತಿರುವುದರಿಂದ ಚಿಂತೆಯೇ ಇಲ್ಲವಾಗಿದೆ. ನಾನು ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ತುಂಬ ಕೃತಜ್ಞಳಾಗಿದ್ದೇನೆ, ಏಕೆಂದರೆ ನನ್ನ ಪರಿವರ್ತನೆಯು ನಿಮ್ಮ ಅನುಗ್ರಹದಿಂದಲೇ ಸಂಭವಿಸಿದೆ. ನೀವು ನಮಗಾಗಿ ಕೊಟ್ಟಿರುವ ಪ್ರಾರ್ಥನೆಗಳು, ಆನಂದ ಮತ್ತು ಪ್ರೀತಿಯ ವರ್ಗಾವಣೆಗಳಂತಹ ಉಡುಗೊರೆಗಳೊಂದಿಗೆ ನಾನು ಅದನ್ನು ಬಲಪಡಿಸುತ್ತಿದ್ದೇನೆ. ಶ್ರೀ ಪರಮಜ್ಯೋತಿ ಕಲ್ಕಿ, ಧನ್ಯವಾದಗಳು. ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ.